ಸೊ ಹಾಗೆ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡಲ್ಲಿ Captaincy ಓಟಕ್ಕೆ ಮೂರು ಜೋಡಿ ಮೂರು ಜೋಡಿಗಳು ಎಂಟ್ರಿ ಕೊಡಲಿದ್ದಾವೆ. ಆ್ಯಂಡ್ ಇದು ಬಂದ್ಬಿಟ್ಟು ಅತಿ ಹೆಚ್ಚು ಅಂಕ ಗಳಿಸಿರುವಂತಹ ಮೂರು ಜೋಡಿಗಳು Captaincy ಓಟಕ್ಕೆ ಭಾಗವಹಿಸಬಹುದು ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಸೊ ಈ ಒಂದು ಟಾಸ್ಕ್ ಬಂದ್ಬಿಟ್ಟು ಟಫ್ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈ ವಾರ ಆದಷ್ಟು ಚೆಂಡುಗಳದ್ದೇ ಟಾಸ್ಕ್ ಕೊಡ್ತಿದ್ದಾರೆ. ಯಾಕಪ್ಪ ಅಂದರೆ ಚೆಂಡು ವೃತ್ತಾಕಾರದಲ್ಲಿರುತ್ತೆ, ಅದು ಟಫ್ ಕೂಡ ಇರುತ್ತೆ ಆಟ. ಅದರಲ್ಲಿ ಜೋಡಿ ಕ್ಯಾಪ್ಟನ್ ಅಂತ ಹೇಳಿದ್ದಾರೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡ್ತಿದ್ದಾರೆ ಬಿಗ್ ಬಾಸ್. ಸೊ ಈ ಒಂದು ಟಾಸ್ಕನ್ನು ನೀಡಿದ್ದಾರೆ. ಪ್ರೊಮೋ ರಿವ್ಯೂ ಮಾಡೋಕೆ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ ಬನ್ನಿ.
ಈವರೆಗಿನ ಟಾಸ್ಕ್ಗಳ ಸರಣಿಯಲ್ಲಿ ಕಡೆಯ ಟಾಸ್ಕ್ ಆಡಲಿದೆ. ಅತಿ ಹೆಚ್ಚು ಅಂಕ ಗಳಿಸುವ ಮೊದಲ ಮೂರು ಜೋಡಿಗಳು ಈ ವಾರದ Captaincy ಅಭ್ಯರ್ಥಿಗಳಾಗುತ್ತವೆ.
ಒಂದ್ ಬಳೆ ಒಂದ್ ಬಳೆ ಇಡಿ.
ಶಾಂತಿ ನಮ್ಗೆ ಗೊತ್ತಾಯ್ತು, ಹೋಗಿ.
ಸುಮ್ನೆ ಸುಮ್ನೆ ಅಲ್ಲ, ನೀವು ಮುಟ್ಟಾಗಿಲ್ಲ ಅವ್ರದ್ದು.
ಯಾವಾಗ?
ಬಾಸ್.
ಹಾ ಹಾ ಹಾ
ಎರಡು ಏಳು.
ಇದೆ ನನ್ನ ಇಷ್ಟ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ನೋಡ್ತಿರ್ಬೋದು Captaincy ಟಾಸ್ಕ್, ಅದರಲ್ಲೂ ಜೋಡಿ ಟಾಸ್ಕ್. ಸೊ ಈ ವೀಕ್ ಅಂತೂ ಸಖತ್ತಾಗಿದೆ. ಸಖತ್ ಟಾಸ್ಕ್ಗಳು ಕೂಡ ತುಂಬ ಇವು ಏನಪ್ಪ ಅಂದರೆ ತುಂಬ ಕಷ್ಟಕರವಾದ ಟಾಸ್ಕ್ಗಳನ್ನು ನೀಡ್ತಿದ್ದಾರೆ ಬಿಗ್ ಬಾಸ್. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಇಲ್ಲಿ ಬಂದುಬಿಟ್ಟು ಈ ಒಂದು ಟಾಸ್ಕ್ನಲ್ಲಿ ಇವ್ರದ್ದು ಯಾವುದಪ್ಪ ಅಂದರೆ ಧ್ರುವಂತು, ರಕ್ಷಿತ್ ಅವ್ರದ್ದು, ಮಾಳವ್ರದ್ದು ಈ ಮೂವರ ನಡುವೆ ಜಗಳ ಆಗುತ್ತೆ. ಧ್ರುವಂತವರು ಉಸ್ತುವಾರಿ ವಹಿಸ್ತಿರ್ತಾರೆ. ಇವರು ರಕ್ಷಿತ್ ಅವರು ಏನೋ ತಪ್ಪು ಮಾಡಿರ್ತಾರೆ. ಸೊ ಹಾಗಾಗಿ ಧ್ರುವಂತರು ಪಾಸ್ ಅಂತ ಹೇಳಿದಾಗ ರಕ್ಷಿತಾ ಆ್ಯಂಡ್ ಧ್ರುವಂತ್ ಮೊದಲೇ ಸರಿಗಿಲ್ಲ, ಇಬ್ಬರು ಒಬ್ರಿಗೊಬ್ರು ಅಂದರೆ ಈಗೋ ಆಗಿ ಒಬ್ರಿಗೊಬ್ರು ಅಂದರೆ ಸರಿಗಿಲ್ಲ, ಒಂದು ರೀತಿ ಜಗಳ ಆಡ್ಕೊಂಡಿರ್ತಾರೆ ಯಾವಾಗಲಾದರೂ. ಸೊ ಈ ವಿಚಾರಕ್ಕಾಗಿ ಇಲ್ಲಿ ಪರ್ಸನಲ್ ಟಾರ್ಗೆಟ್ ಆಗ್ತಿದೆ. ಆ್ಯಂಡ್ ಯಾರ ಕಡೆಯಿಂದ ಆಗ್ತಿದೆ ಗೊತ್ತಿಲ್ಲ, ಬಟ್ ಇಲ್ಲಿ ಹೈಲೈಟ್ ಕಾಣ್ತಿರೋದು ಅಂದರೆ ರಕ್ಷಿತ್ ಅವರು ಓವರ್ ಆಗಿ ಮಾಡ್ತಾರೆ, ಓವರ್ ಆಗಿ ಮಾಡ್ತಿದ್ರು, ಮಾಡ್ತಾ ಇದ್ದಾರೆ, ಮಾಡ್ತಾರೆ ಕೂಡ. ಸೊ ಏನಪ್ಪ ಅಂದರೆ ಓವರ್ ಆಗಿ ಆಡೋದು ತಪ್ಪು. ನಿನ್ನೆ ಕೂಡ ಬಾತ್ರೂಮ್ನಲ್ಲಿ ಹೋಗಿ ಮಲ್ಕೊಂಡಿದ್ದು ಕೂಡ ತಪ್ಪು ರಕ್ಷಿತ್ ಅವರು. ಇದಾದಮೇಲೆ ಆ್ಯಂಡ್ ಅಭಿಷೇಕ್ ಆ್ಯಂಡ್ ಚೈತ್ರ ಅವರು. ಸೊ ಇವರಿಬ್ಬರು ಸಖತ್ತಾಗಿ ಆಡಿದ್ದಾರೆ. ಅವರ ಅವರ ಒಂದು ಇದು ಅವರ ಒಂದು ಟಾಸ್ಕ್ನ ಓಟದಲ್ಲಿ ಸೊ ಇವರೇ ಜಾಸ್ತಿ ಬಾಲ್ ಹಾಕಿದ್ದಾರೆ. ಇದಾದಮೇಲೆ ರಕ್ಷಿತಾ ಆ್ಯಂಡ್ ಮಾಳುವರೇ ಜಾಸ್ತಿ ಹಾಕಿದ್ದು ಎಲ್ಲರಿಗಿಂತ ಬಾಲು. ಲಾಸ್ಟ್ ಉಳಿದಿರೋದು ಒಂದೇ ಏನೋ, ಅದು ಕೂಡ ಚಿಕ್ಕ ಬಾಲ್ ಅನಿಸುತ್ತೆ. ಸೊ ಆ ಒಂದು ಬಾಲ್ ತರೋಕ್ಕೆ ಕಷ್ಟ ಆಗ್ತಿತ್ತು. ಸೊ ರ ಅದಾದಮೇಲೆ ರಘು ಆ್ಯಂಡ್ ಅಶ್ವಿನಿ ಈ ಒಂದು ಜೋಡಿ ಸಖತ್ತಾಗಿ ಆಡ್ತಿದ್ದೆ. ನಿನ್ನೆ ರಿಂಗ ರಿಂಗ ಟಾಸ್ಕ್ನಲ್ಲಿ ಕೂಡ ಈ ಒಂದು ಜೋಡಿ ಸಖತ್ತಾಗಿ ಆಡ್ತು. ಅದಾದಮೇಲೆ ರಾಶಿಕಾ ಅವ್ರನ್ನ ಆ್ಯಂಡ್ ಸೂರಜ್ ಅವ್ರನ್ನ ಹೊರಗಿಟ್ಟಿದೆ ಆ ಜೋಡಿನ. ಈ ಒಂದು ಜೋಡಿ ಯಾರಪ್ಪ ಅಂದರೆ ಅಶ್ವಿನಿ ಆ್ಯಂಡ್ ರಘು ಅವರ ಜೋಡಿ, ರಾಶಿಕಾ ಆ್ಯಂಡ್ ಸೂರಜ್ ಅವರ ಜೋಡಿನ Captaincy ಟಾಸ್ಕಿಂದ ಹೊರಗಿಟ್ಟಿದ್ದಾರೆ. ಸೊ ಏನಕ್ಕಪ್ಪ ಅಂದರೆ ಅವರಿಗೆ ಕಾಂಪಿಟೇಟರ್ ಆಗ್ತಾರೆ. ಯಾಕಪ್ಪ ಅಂದರೆ ಅವರು ಸ್ವಲ್ಪ ಬಲಿಷ್ಠರಾಗಿದ್ದಾರೆ. ಇಲ್ಲಿ ಬಾಡಿ ನೋಡಿ ಅದು ನೋಡಿ ಜಡ್ಜ್ ಮಾಡಬಾರ್ದು ಬಿಗ್ ಬಾಸಲ್ಲಿ. ಯಾಕಪ್ಪ ಅಂದರೆ ಮೈಂಡ್ ಸೆಟ್ ಒಬ್ಬೊಬ್ರದ್ದು ಒಬ್ಬೊಬ್ರು ಥರ ಒಂದೊಂದು ಥರ ಇರುತ್ತೆ. ಸೊ ಯಾರು ಎಲ್ಲಿ ಗೆಲ್ತಾರೆ ಅಂತ ಗೊತ್ತಾಗ ಗೊತ್ತೇ ಆಗೋದಿಲ್ಲ. ಸೊ ಇದಾದಮೇಲೆ ಇನ್ನು ಉಳಿದಿದ್ದು ಗಿಲ್ಲಿ ಆ್ಯಂಡ್ ಕಾವ್ಯ. ಸೊ ಗಿಲ್ಲಿ ಆ್ಯಂಡ್ ಕಾವ್ಯ ಏನು ಯೋಚನೆ ಮಾಡಿದ್ದಾರಪ್ಪ ಅಂದರೆ, ಸಣ್ಣ ಬಾಲನ್ನು ತರೋಕೆ ಕಷ್ಟ ಆಗುತ್ತೆ, ಸೊ ಅದನ್ನೇ ಮೊದಲು ತಗೊಂಡೋಗ್ಬಿಟ್ರೆ ಆಯಿತು ಅಂತೇಳಿ ಮೊದಲು ಒಂದು ದೊಡ್ಡ ಬಾಲ್ ತಗೊಂಡೋಗಿ ಅದಾದಮೇಲೆ ಒಂದು ಚಿಕ್ಕ ಬಾಲ್ ತಗೊಂಡು ಹೋಗೋಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಸೊ ಇಲ್ಲಿ ಈ ಒಂದು ಇಲ್ಲಿ ಗಿಲ್ಲಿ ಅವರು ತುಂಬಾ ಎಡವಟ್ಟು ಮಾಡ್ತಿದ್ದಾರೆ. ಸೊ ಗಿಲ್ಲಿ ಅವರು ಇಬ್ಬರು ಜೋಡಿ ಆಡ್ತಿದ್ದಾರೆ ಅಂದರೆ ಇಬ್ಬರದು ಕೂಡ ತಪ್ಪಿರುತ್ತೆ, ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿಲ್ಲ. ಸೊ ಅವ್ರ ಮೈಂಡ್ ಸೆಟ್ನಲ್ಲಿ ಏನಿರಪ್ಪ ಏನಿರುತ್ತೆ ಅಂದರೆ, ಸೊ ಕಷ್ಟ ಕಷ್ಟ ಆದಿದ್ದು ಮೊದಲು ಇದು ಮಾಡಿಬಿಟ್ರೆ ಆಮೇಲೆ ಎಲ್ಲ ಈಸಿ ಆಗುತ್ತೆ ಟಾಸ್ಕ್ ಅನ್ನೋದು ಅವ್ರ ಮೈಂಡಲ್ಲಿ ಇದೆ. ಸೊ ಮೂರು ಜೋಡಿಗಳು Captaincy ಓಟಕ್ಕೆ ಆಯ್ಕೆ ಆಗ್ತಾರೆ. ಅವ್ರು ಯಾರ್ಯಾರಪ್ಪ ಅಂದರೆ, ನನಗೂ ಕೂಡ ಅಷ್ಟು ಅಪ್ಡೇಟ್ ಬಂದಿಲ್ಲ. ನನಗೂ ನನಗೆ ಅನಿಸಿದ ಪ್ರಕಾರ ಗಿಲ್ಲಿ ಆ್ಯಂಡ್ ಕಾವ್ಯ ಇರ್ಬೋದು, ಅದಾದಮೇಲೆ ಅಶ್ವಿನಿ ಆ್ಯಂಡ್ ರಘು ಅವರು, ಅದಾದಮೇಲೆ ರಕ್ಷಿತಾ ಆ್ಯಂಡ್ ಯಾರಪ್ಪ ಅಂದರೆ ಮಾಡೋರು. ಸೊ ಈ ಮೂರು ಜೋಡಿಗಳು Captaincy ಟಾಸ್ಕ್ನಲ್ಲಿ ಇರ್ಬೋದು. ಸೊ ಅಭಿ ಆ್ಯಂಡ್ ಚೈತ್ರ ಅವರು ಕೂಡ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ, ಅವರು ಕೂಡ ಇರ್ಬೋದು. ಅಥವಾ ಒಬ್ಬರು ಈ ನಾಲ್ಕು ಜೋಡಿಲಿ ಒಬ್ಬರು ಹೊರಗುಳಿತಾರೆ, ಮೂವರು Captaincy ಓಟಕ್ಕೆ ಆಯ್ಕೆ ಆಗ್ತಾರೆ. ಸೊ ಇನ್ನು ನನಗೆ ಅಪ್ಡೇಟ್ ಬರ್ತಿದ್ದಂಗೆ ನನ್ನ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಹಾಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.